ನಮಸ್ಕಾರ ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ.
ವಿರಾಟ್ ಕೊಹ್ಲಿ ಭಾರತೀಯ ಕ್ರಿಕೆಟ್ನ ಸೂಪರ್ ಸ್ಟಾರ್ ಅವರ ಪರಿಚಯ. ವಿರಾಟ್ ಕೊಹ್ಲಿ ಜನನ ನವೆಂಬರ್ ಐದು ಒಂದು ಸಾವಿರ ಒಂಬೈನೂರ ಎಂಬತ್ತೆಂಟು ಭಾರತೀಯ ಕ್ರಿಕೆಟ್ ತಂಡದ ಮಾಜಿ ಕ್ಯಾಪ್ಟನ್ ಮತ್ತು ಜಗತ್ತಿನ ಅತ್ಯುತ್ತಮ ಬ್ಯಾಟ್ಸ್ಮನ್ಗಳಲ್ಲಿ ಒಬ್ಬರಾಗಿ ಗುರುತಿಸಲ್ಪಟ್ಟಿದ್ದಾರೆ. ಅವರ ಆಕ್ರಮಣಕಾರಿ ಬ್ಯಾಟಿಂಗ್ ಶೈಲಿ, ನಾಯಕತ್ವದ ಕೌಶಲ್ಯ ಮತ್ತು ಕ್ರಿಕೆಟ್ನೊಂದಿಗಿನ ಅಪಾರ ಪ್ರೀತಿ ಅವರನ್ನು ಯುವ ಪೀಳಿಗೆಯ ಆದರ್ಶವಾಗಿ ಮಾಡಿದೆ. ಆರಂಭಿಕ ಜೀವನ ಮತ್ತು ಕ್ರಿಕೆಟ್ ಪ್ರವೇಶ. ವಿರಾಟ್ ಕೊಹ್ಲಿ ದೆಹಲಿಯಲ್ಲಿ ಜನಿಸಿದರು. ತಂದೆ ಪ್ರೇಮ್ ಕೊಹ್ಲಿ ಒಬ್ಬ ಪಟ್ಟಣ ವಕೀಲರಾಗಿದ್ದರೆ, ತಾಯಿ ಸರೋಜ್ ಕೊಹ್ಲಿ ಗೃಹಿಣಿ. ಕ್ರಿಕೆಟ್ನಲ್ಲಿ ಅವರ ಆಸಕ್ತಿ ಬಾಲ್ಯದಲ್ಲೇ ಪ್ರಾರಂಭವಾಯಿತು. ಒಂಬತ್ತು ವರ್ಷದ ವಯಸ್ಸಿನಲ್ಲಿ ದೆಹಲಿಯ ವೆಸ್ಟ್ ದೆಹಲಿ ಕ್ರಿಕೆಟ್ ಅಕಾಡೆಮಿಯಲ್ಲಿ ತರಬೇತಿ ಪ್ರಾರಂಭಿಸಿದರು. ಎರಡು ಸಾವಿರ ಆರರಲ್ಲಿ ಅವರ ತಂದೆ ನಿಧನ ಹೊಂದಿದಾಗ ವಿರಾಟ್ ಅದೇ ರಾತ್ರಿ ದೆಹಲಿ ಅಂಡರ್ ವ್ಯವಕಲನ ಹದಿನೈದು ತಂಡಕ್ಕಾಗಿ ಮ್ಯಾಚ್ ಆಡಿದರು. ಈ ಘಟನೆ ಅವರ ದೃಢನಿಶ್ಚಯ ಮತ್ತು ಕ್ರಿಕೆಟ್ ಪ್ರೀತಿಗೆ ಸಾಕ್ಷಿಯಾಯಿತು. ಅಂತಾರಾಷ್ಟ್ರೀಯ ವೃತ್ತಿಜೀವನ ಪ್ರಾರಂಭ. ಎರಡು ಸಾವಿರ ಎಂಟರಲ್ಲಿ ಶ್ರೀಲಂಕಾ ವಿರುದ್ಧ ಒಡಿಐ ಡೆಬ್ಯೂ ಮಾಡಿದರು. ಟೆಸ್ಟ್ ಡೆಬ್ಯೂ ಎರಡು ಸಾವಿರ ಹನ್ನೊಂದರಲ್ಲಿ ವೆಸ್ಟ್ ಇಂಡೀಸ್ ವಿರುದ್ಧ. ಇಪ್ಪತ್ತು ಐ ಪ್ರವೇಶ ಎರಡು ಸಾವಿರ ಹತ್ತರಲ್ಲಿ ಜಿಂಬಾಬ್ವೆ ವಿರುದ್ಧ. ವಿರಾಟ್ ಕೊಹ್ಲಿಯು ಎರಡು ಸಾವಿರ ಹದಿಮೂರರಲ್ಲಿ ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಆಸ್ಟ್ರೇಲಿಯಾ ವಿರುದ್ಧ ಎಂಬತ್ತಾರು ಓಟಗಳನ್ನು ಗಳಿಸಿ ಭಾರತಕ್ಕೆ ವಿಜಯ ತಂದುಕೊಟ್ಟರು. ಎರಡು ಸಾವಿರ ಹದಿನಾಲ್ಕರ ಇಪ್ಪತ್ತು ವಿಶ್ವಕಪ್ನಲ್ಲಿ ದಕ್ಷಿಣ ಆಫ್ರಿಕಾ ವಿರುದ್ಧ ಎಪ್ಪತ್ತೆರಡು ಓಟಗಳನ್ನು ಗಳಿಸಿ ಭಾರತವನ್ನು ಫೈನಲ್ಗೆ ತಲುಪಿಸಿದರು. ನಾಯಕತ್ವ ಮತ್ತು ಸಾಧನೆಗಳು. ಎರಡು ಸಾವಿರ ಹದಿನೇಳರಲ್ಲಿ ಭಾರತದ ಟೆಸ್ಟ್ ಕ್ಯಾಪ್ಟನ್ ಆಗಿ ನೇಮಕಗೊಂಡರು. ಎರಡು ಸಾವಿರ ಹದಿನೆಂಟು ಎರಡು ಸಾವಿರ ಹತ್ತೊಂಬತ್ತರಲ್ಲಿ ಭಾರತವು ಆಸ್ಟ್ರೇಲಿಯಾವನ್ನು ಮೊದಲ ಬಾರಿಗೆ ಅವರ ನೆಲದಲ್ಲಿ ಟೆಸ್ಟ್ ಸರಣಿಯಲ್ಲಿ ಸೋಲಿಸಿತು. ವೈಯಕ್ತಿಕ ಜೀವನ. ವಿರಾಟ್ ಕೊಹ್ಲಿ ಬಾಲಿವುಡ್ ನಟಿ ಅನುಷ್ಕಾ ಶರ್ಮಾ ಅವರನ್ನು ಎರಡು ಸಾವಿರ ಹದಿನೇಳರಲ್ಲಿ ವಿವಾಹವಾದರು. ಇವರಿಗೆ ವಾಮಿಕಾ ಮಗಳು ಮತ್ತು ಆಕಾಯ್ ಮಗ ಎಂಬ ಇಬ್ಬರು ಮಕ್ಕಳು. ವಿರಾಟ್ ತನ್ನ ಕ್ರಿಕೆಟ್ ವೃತ್ತಿಯ ಜೊತೆಗೆ ಫಿಟ್ನೆಸ್ ಮತ್ತು ವ್ಯವಸ್ಥಾಪಕೀಯ ಕಾರ್ಯಗಳಲ್ಲೂ ತೊಡಗಿಸಿಕೊಂಡಿದ್ದಾರೆ. ವಿರಾಟ್ ಕೊಹ್ಲಿ ಕೇವಲ ಕ್ರಿಕೆಟ್ ಆಟಗಾರನಲ್ಲ, ಅವರು ಒಬ್ಬ ಸ್ಫೂರ್ತಿದಾಯಕ ವ್ಯಕ್ತಿತ್ವ. ಅವರ ಕಠಿಣ ಪರಿಶ್ರಮ, ದೃಢ ನಿಶ್ಚಯ ಮತ್ತು ಕ್ರಿಕೆಟ್ ಪಟುತ್ವ ಯುವ ಪೀಳಿಗೆಗೆ ಮಾರ್ಗದರ್ಶನ ನೀಡುತ್ತದೆ. ಕಿಂಗ್ ಕೊಹ್ಲಿ ಎಂದು ಪ್ರೀತಿಯಿಂದ ಕರೆಯಲ್ಪಡುವ ವಿರಾಟ್ ಭಾರತೀಯ ಕ್ರಿಕೆಟ್ನ ಸುವರ್ಣ ಇತಿಹಾಸದಲ್ಲಿ ಶಾಶ್ವತ ಸ್ಥಾನ ಪಡೆದಿದ್ದಾರೆ. ಭಾರತದ ಬ್ಯಾಟಿಂಗ್ ದಿಗ್ಗಜ ವಿರಾಟ್ ಕೊಹ್ಲಿ ಶ್ರೀಲಂಕಾ ವಿರುದ್ಧ ಆಡಿದ ಏಕದಿನ ಪಂದ್ಯವೇ ಅವರ ಚೊಚ್ಚಲ ಅಂತಾರಾಷ್ಟ್ರೀಯ ಪಂದ್ಯವಾಗಿತ್ತು. ಈ ಶ್ರೀಲಂಕಾ ಸರಣಿಗೆ ಕೆಲವೇ ತಿಂಗಳುಗಳ ಮೊದಲು ಐಸಿಸಿ you ಹತ್ತೊಂಬತ್ತು ಕ್ರಿಕೆಟ್ ವಿಶ್ವಕಪ್ನಲ್ಲಿ ಟೀಮ್ ಇಂಡಿಯಾವನ್ನು ಮುನ್ನಡೆಸಿ ಗೆಲುವಿನ ನಗೆ ಬೀರುವಂತೆ ಮಾಡಿದ್ದರು. ಆ ಮೂಲಕ ಅಂತಾರಾಷ್ಟ್ರೀಯ ಕ್ರಿಕೆಟ್ಗೆ ಪ್ರವೇಶಿಸುವುದಕ್ಕೆ ವೇದಿಕೆ ನಿರ್ಮಿಸಿಕೊಂಡಿದ್ದರು. ಅವರು ಗುಂಪು ಹಂತಗಳಲ್ಲಿ ವೆಸ್ಟ್ ಇಂಡೀಸ್ ವಿರುದ್ಧದ ಶತಕ ಸೇರಿ ಆರು ಪಂದ್ಯಗಳಲ್ಲಿ ನಲವತ್ತೇಳು ರ ಸರಾಸರಿಯಲ್ಲಿ ಇನ್ನೂರ ಮೂವತ್ತೈದು ರನ್ ಗಳಿಸಿದರು. ಗೌತಮ್ ಗಂಭೀರ್ ಜತೆಗಿನ ಜತೆಯಾಟದಲ್ಲಿ ಶ್ರೀಲಂಕಾ ವಿರುದ್ಧದ ತಮ್ಮ ಮೊದಲ ಪಂದ್ಯದಲ್ಲಿ ಹನ್ನೆರಡು ರನ್ ಗಳಿಸಲಷ್ಟೇ ಸಾಧ್ಯವಾಗಿತ್ತು. ಈ ಆರಂಭಿಕ ಸವಾಲಿನ ಹೊರತಾಗಿಯೂ ಯುವ ಕ್ರಿಕೆಟಿಗ ತನ್ನ ಚೊಚ್ಚಲ ಸರಣಿಯನ್ನು ಸ್ಮರಣೀಯವಾಗಿಸಿದರು. ಸರಣಿಯ ಐದು ಪಂದ್ಯಗಳಲ್ಲಿ ಮೂವತ್ತೊಂದು ಪಾಯಿಂಟ್ ಎಂಬತ್ತು ಸರಾಸರಿಯಲ್ಲಿ ಒಂದು ಹಂಡ್ರೆಡ್ ಐವತ್ತೊಂಬತ್ತು ರನ್ ಗಳಿಸಿದರು. ಐದನೇ ಏಕದಿನ ಪಂದ್ಯದಲ್ಲಿ ಚೊಚ್ಚಲ ಅರ್ಧಶತಕ ದಾಖಲಿಸಿದರು. ಅಂದು ವಿರಾಟ್ ಅವರ ಪ್ರತಿಭೆ ಮತ್ತು ಹತ್ತೊಂಬತ್ತು ಸಾಧನೆಗಳ ಆಧಾರದ ಮೇಲೆ ಅನೇಕರು ಅವರ ಅಂತಾರಾಷ್ಟ್ರೀಯ ಯಶಸ್ಸನ್ನು ನಿರೀಕ್ಷಿಸಿದ್ದರು. ಆ ನಿರೀಕ್ಷೆಯನ್ನು ಅವರು ಹುಸಿಗೊಳಿಸಲಿಲ್ಲ. ವರ್ಷದಿಂದ ವರ್ಷಕ್ಕೆ ಎಲ್ಲ ಸ್ವರೂಪಗಳ ಕ್ರಿಕೆಟ್ನಲ್ಲಿ ಸ್ಥಿರತೆಯ ಮಾದರಿಯಾಗಿ ಛಾಪು ಮೂಡಿಸಿದರು. ಆಧುನಿಕ ಕಾಲಘಟ್ಟದ ಫ್ಯಾಬ್ ಫೋರ್ ಕ್ರಿಕೆಟಿಗ ಎಂದು ಆಸ್ಟ್ರೇಲಿಯಾದ ಸ್ಟೀವ್ ಸ್ಮಿತ್, ನ್ಯೂಜಿಲೆಂಡ್ನ ಕೇನ್ ವಿಲಿಯಮ್ಸನ್ ಮತ್ತು ಇಂಗ್ಲೆಂಡ್ನ ಜೋ ರೂಟ್ ಜೊತೆಗೆ ಗುರುತಿಸಿಕೊಂಡರು. ವಿರಾಟ್ ಕೊಹ್ಲಿ ಅವರು ಎರಡು ಸಾವಿರ ಹನ್ನೊಂದರಲ್ಲಿ ಚೊಚ್ಚಲ ಅಂತಾರಾಷ್ಟ್ರೀಯ ಟೆಸ್ಟ್ ಪಂದ್ಯ ಆಡಿದಲ್ಲಿಂದ ಇದುವರೆಗೆ ಒಟ್ಟು ಒಂದು ಹಂಡ್ರೆಡ್ ಹನ್ನೊಂದು ಟೆಸ್ಟ್ ಪಂದ್ಯ ಆಡಿದ್ದಾರೆ. ವೆಸ್ಟ್ ಇಂಡೀಸ್ ವಿರುದ್ಧ ಮೊದಲ ಟೆಸ್ಟ್ ಪಂದ್ಯ ಆಡಿದ್ದರು. ಅಲ್ಲಿ ಅವರು ಐದು ಇನ್ನಿಂಗ್ಸ್ಗಳಲ್ಲಿ ಕೇವಲ ಎಪ್ಪತ್ತಾರು ರನ್ ಗಳಿಸಿದ್ದರು. ಆನಂತರ ಒಟ್ಟು ಒಂದು ಹಂಡ್ರೆಡ್ ಎಂಬತ್ತೇಳು ಇನ್ನಿಂಗ್ಸ್ಗಳಲ್ಲಿ ನಲವತ್ತೊಂಬತ್ತು ಪಾಯಿಂಟ್ ಇಪ್ಪತ್ತೊಂಬತ್ತು ಸರಾಸರಿಯಲ್ಲಿ ಎಂಟು ಆರು ಹಂಡ್ರೆಡ್ ಎಪ್ಪತ್ತಾರು ರನ್ ಗಳಿಸಿದರು. ಇದರಲ್ಲಿ ಇಪ್ಪತ್ತೊಂಬತ್ತು ಶತಕ, ಇಪ್ಪತ್ತೊಂಬತ್ತು ಅರ್ಧ ಶತಕ, ಅಜೇಯ ಇನ್ನೂರ ಐವತ್ನಾಲ್ಕು ರನ್ಗಳ ವೈಯಕ್ತಿಕ ದಾಖಲೆ ಹೊಂದಿದ್ದಾರೆ. ಟೀಮ್ ಇಂಡಿಯಾ ಮಟ್ಟಿಗೆ ಅವರು ಟೆಸ್ಟ್ ಕ್ರಿಕೆಟ್ನಲ್ಲಿ ಐದನೇ ಅತಿ ಹೆಚ್ಚು ಸ್ಕೋರರ್. ಕೊಹ್ಲಿ ಅವರು ಅಂತಾರಾಷ್ಟ್ರೀಯ ಏಕದಿನ ಪಂದ್ಯಗಳಲ್ಲಿ ಸಾಕಷ್ಟು ಸಾಧನೆ ಮತ್ತು ಜನಪ್ರಿಯತೆ ಗಳಿಸಿದವರು. ಇನ್ನೂರ ಎಪ್ಪತ್ತೈದು ಪಂದ್ಯಗಳನ್ನು ಆಡಿರುವ ಅವರು ಐವತ್ತೇಳು ಪಾಯಿಂಟ್ ಮೂವತ್ತೆರಡರ ಸರಾಸರಿಯಲ್ಲಿ ಹನ್ನೆರಡು ಸಾವಿರ ಎಂಟುನೂರ ತೊಂಬತ್ತೆಂಟು ರನ್ ಗಳಿಸಿದ್ದಾರೆ. ಈ ಸಾಧನೆಯು ಇನ್ನೂರ ಅರವತ್ತೈದು ಇನ್ನಿಂಗ್ಸ್ ಮೂಲಕ ದಾಖಲಾಗಿದೆ. ಇದರಲ್ಲಿ ನಲವತ್ತಾರು ಶತಕ, ಅರವತ್ತೈದು ಅರ್ಧಶತಕ ಸೇರಿದೆ.
ನಮಸ್ಕಾರ, ಈ ವಿಡಿಯೋ ನಿಮಗೆ ಹೇಗಿದೆ ಎಂದು ಕಮೆಂಟ್ನಲ್ಲಿ ಹಂಚಿಕೊಳ್ಳಿ. ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ ಹಾಗೂ ಇನ್ನಷ್ಟು ಆಸಕ್ತಿದಾಯಕ ವಿಷಯಗಳನ್ನು ನೋಡಲು ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ.